ಓಂ ನಮೋ ಭಗವತೆ ವಾಸುದೇವಾಯ. ಮವ್ವಾರು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಈಗ ತಾನೇ ಇದೇ ತಿಂಗಳು 24ರಿಂದ 30ರ ತನಕ 6 ದಿನದ ಕಾರ್ಯಕ್ರಮ. ಮವ್ವಾರು ಅಂತೇಳಿದರೆ, ಮೌ ಅಂತೇಳಿದರೆ ಮುಖ, ಸಂಸ್ಕೃತ ಭಾಷೆಯಲ್ಲಿ ಮುಖ, ಆರು ಆಗ ಷಣ್ಮುಖ ಸುಬ್ರಹ್ಮಣ್ಯ. ನೋಡಿ ಎಷ್ಟು ಅದ್ಭುತ ನೋಡಿ. ಇದೇ ಪ್ರಕಾರ ಸ್ವಲ್ಪ ಮುಂದೆ ಗೌರಿ ಅಡ್ಕ, ಗೌರಿ ಅಡ್ಕದಿಂದ ಇಲ್ಲಿಗೆ ಬಂದದ್ದು ಅಂತ ಹೇಳಿದ್ರೆ, ಅದರಲ್ಲಿ ಕೂಡ ಹೇಗೆ ಅಂತ ಹೇಳಿದ್ರೆ, ಸಾಕ್ಷಾತ್ ಗೌರಿ ಅಂತ ಹೇಳಿದ್ರೆ ಇಲ್ಲಿ ಜಲದುರ್ಗೆ, ಈ ದೇವಸ್ಥಾನದ ಹಿಂಬದಿಯಲ್ಲಿ ಜಲದುರ್ಗೆಯ ಸಾನ್ನಿಧ್ಯ ಉಂಟು. ಬಹಳ ಅದ್ಭುತ ಉಂಟು. ಅದರ ಕಲ್ಲು ಮತ್ತು ನೀರು, ಎಲ್ಲಿ ನೀರು ಕಲ್ಲು ಇಂಥ ಇತಿಹಾಸ ಉಂಟು ಅದು ಮತ್ತೆ ಕೇಳಬೇಡಿ, ಪುರಾತನದಿದು. ಇದು ಇವತ್ತು ನಿನ್ನೆಯ ದೇವಸ್ಥಾನ ಅಲ್ಲ. ಸಾಧಾರಣ ಇದು ಅಲ್ಲಿಯ ಪರಿಸರ ನೋಡುವಾಗಲೇ, ಆ ನಿಸರ್ಗ ನೋಡುವಾಗಲೇ ನಮಗೆ ಗೊತ್ತಾಗ್ಬೋದು. ಬಹಳ 2007ರಲ್ಲಿ ಒಂದು ಬ್ರಹ್ಮಕಲಶ ನಡೆದಿದಲ್ಲಿ ನನಗೆ ಅವತ್ತು ಕೂಡ ಒಂದು ಭಾಗಿಯಾಗಲಿಕ್ಕಿರುವ ಒಂದು ಅವಕಾಶ ಸಿಕ್ಕಿದೆ. ಇದೀಗ ಎರಡನೇ ನಮ್ಮ ಈ ಜನ್ಮದಲ್ಲಿ. ಅಲ್ಲಿ ಅವತ್ತಿನ ಬ್ರಹ್ಮಕಲಶದನ್ನು ನೋಡಿಯೇ ನಾನು ಇಡೀ ಕುಂಬ್ಳೆ ಸೀಮೆಯಲ್ಲಿ ಆಡಂಬರ ಮಾಡಲಿಕ್ಕೆ ಕೂಡುದಂತೇಳಿ ಒಂದು ಉದ್ದೇಶ ನಾನು ಇಟ್ಟಿದ್ದೆ. ಅಂತೇಳಿದರೆ ಅಲ್ಲಿ ಬಂದವರಿಗೆ ಎಷ್ಟು ಊಟ ಉಪಚಾರ, ಬಂದವರಿಗೆಲ್ಲ ಪಾನೀಯ, ಏನು ಕಾರ್ಯಕ್ರಮ ಇಲ್ಲ, ಬಂದವರಿಗೆಲ್ಲ ಎಷ್ಟು ಚೆನ್ನಾಗಿ ಚೊಕ್ಕವಾಗಿ ಬಂದವರಿಗೆಲ್ಲ ಉಪಹಾರ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದು ಅದ್ಭುತ ಉಂಟು. ಅದನ್ನೇ ನಾನು ಮುಂದೆ ಕೂಡಷ್ಟು ಕ್ಷೇತ್ರದಲ್ಲಿ ಕೂಡ ಈಗ ಕೆಡಂಜಿಲ್ಲಿ ಆದರೂ ಕೂಡ ಏನು ಕಾರ್ಯಕ್ರಮ ಮಾಡುವ, ನಾವು ಈಗ ಸರಿಯಾಗಿ ಒಮ್ಮೆ ನಿಲ್ಲುವ, ನಿಂತ ನಂತರ ಬೇಕಾದ್ರೆ ಕಾರ್ಯಕ್ರಮ ಮಾಡುವ ಅಂತ ಹೇಳಿಕೊಂಡು ನನಗೆ ಒಂದು ಪಾಠ ಕಲಿಸಿದ ದೇವಸ್ಥಾನವೇ ಮವ್ವಾರು ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ. ಅದೇ ಪ್ರಕಾರ ಆ ಜಲದುರ್ಗೆ ಸಾನ್ನಿಧ್ಯ, ನಾಗ ಶಾಸ್ತಾರ ಎಲ್ಲ ಸಾನ್ನಿಧ್ಯ ಉಂಟು. ನೋಡಬೇಕಾದ್ದೇ ಒಂದು ಬಹಳ ಪವಿತ್ರವಾದ ಒಂದು ಸಾನ್ನಿಧ್ಯ ಕ್ಷೇತ್ರ ಇದು ಅಂತ ಹೇಳಿದರೆ, ಪರಿಸರದಲ್ಲಿ ಯಾವುದೇ ಇವತ್ತು ನಿಸರ್ಗಕ್ಕೆ, ನಮ್ಮ ಭಗವಂತ ಕೊಟ್ಟ ನಿಸರ್ಗಕ್ಕೆ ಯಾವುದೂ ಹಾನಿ ಮಾಡದೆ ಆ ಒಂದು ದೇವಸ್ಥಾನ ಆಗಿದೆ. ಅಲ್ಲಿ ನೆಲೆ ನಿಂತು ಈಗ ನಮಗೊಂದು ಬ್ರಹ್ಮಕಲಶೋತ್ಸವ ನೋಡುವ ಭಾಗ್ಯ ಯೋಗ ಈಗ ನಮ್ಮ ಇದೇ ತಿಂಗಳು ಡಿಸೆಂಬರ್ 24ರಿಂದ 30ರವರೆಗೆ ಅಂತ ಹೇಳಿದರೆ ಅದ್ಭುತ ಇದೆ. ಮಾನವ ಜನ್ಮ ಅಂದರೆ ಪರಮವು, ಶ್ರೇಷ್ಠವು, ಪವಿತ್ರವು. ಅದರಲ್ಲಿ ಕೂಡ ಹೇಗಂತ ಹೇಳಿದರೆ ಮೂರು ಘಟನೆಯನ್ನು ನಾವು ನೆನಪಿಸಬೇಕು. ಒಂದು ಹುಟ್ಟು, ಒಂದು ಸಾವು. ಇದು ನಮಗೆಲ್ಲರಿಗೂ ಗೊತ್ತುಂಟು. ಹುಟ್ಟು ನಾವೇನು ಕೇಳಿ ಬಂದದಲ್ಲ. ಇಂಥ ಜಾತಿಯಲ್ಲಿ, ಇಂಥ ಕುಲದಲ್ಲಿ, ಇಂಥ ಧರ್ಮದಲ್ಲಿ ಏನು ಈಗಾಗಲೇ ಹುಟ್ಟು ಆಗಿ ಆಗಿದೆ. ಸಾವು ಖಂಡಿತ, ನಾವು ಕೇಳಿ ಯಾವಾಗಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ ಒಂದು.
ಇನ್ನು ಬದುಕು, ಮಧ್ಯದಲ್ಲಿರುವುದು ಬದುಕು. ನಮಗೆ ಫಾಸ್ಟ್ ಗೊತ್ತಿಲ್ಲ, ಫ್ಯೂಚರ್ ಗೊತ್ತಿಲ್ಲ. ಈಗ ಪ್ರೆಸೆಂಟಿನಲ್ಲಿ ಬದುಕು ಮಾತ್ರ ನಮ್ಮ ಮುಂದಿನ ಪೀಳಿಗೆ. ನಾವೆಲ್ಲರೂ ಹೇಳ್ತೇವೆ, ಅವನಿಗೆ ಹೀಗಾಯಿತು, ಮತ್ತೊಬ್ಬನಿಗೆ ಹೀಗಾಯಿತು, ಎಲ್ಲ ಇರುವುದು ನಮ್ಮ ಬದುಕಿನಲ್ಲಿ. ಮಾನವ ಜನ್ಮ ಅಂದರೆ ಎಂಥದ್ದು? ಕರ್ಮ ಫಲದಲ್ಲೇ ಬೇಸಿಕ್ ಇರುವುದು. ನಾನು ಎಲ್ಲಿ ಹೋದರೂ ಕೂಡ ಕರ್ಮಫಲ ಇರುವುದು. ಒಬ್ಬೊಬ್ಬ ಈಗ ಉದಾಹರಣೆಗೆ ಶ್ರೀಮಂತರು, ಎಷ್ಟೋ ಶ್ರೀಮಂತರು ಏನು ಹಿಂದೆ ಕೊಟ್ಟ, ಇವತ್ತು ಬಂತು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರನಿಗೆ. ಹಿಂದಿನ ಗಾದೆಲ್ಲ ಹೇಳುವುದಂದ್ರೆ ಎಷ್ಟು ಸರಿಯಾಗಿ ಉಂಟಂತ ಕೇಳಬೇಡಿ. ಹಾಗೆ ನಮ್ಮ ಈ ಬದುಕಿನಲ್ಲಿ ನಾವು ದೇವರ ಕೆಲಸ ಅಂದ್ರೆ ಎಲ್ಲ ಕೊಟ್ಟು ಬಿಟ್ಟವ. ನಮಗೆ ಏನೆಲ್ಲ ಬೇಕು? ಈಗ ಉದಾಹರಣೆಗೆ ನೋಡಿ, ಮೂಗಿನ ತುದಿಯಲ್ಲಿ ಗಾಳಿ ಇಟ್ಟು ಕೊಟ್ಟ. ಮೂಗಿನ ತುದಿಯಲ್ಲಿ ನಮಗೆ ಏನು ಅದಕ್ಕೆ ಏನು, ಈಗ ನಮಗೊಂದು ಕಾರಿಗೋ ಮೋಟಾರ್ ಸೈಕಲ್ಗೆ ಡೀಸೆಲ್ ಪೆಟ್ರೋಲ್ ಹಾಕಬೇಕಾದ್ರೆ ಪೆಟ್ರೋಲ್ ಪಂಪಿಗೆ ಹೋಗಬೇಕು, ಅಲ್ಲಿ ಇರುವಲ್ಲಿಗೆ ನಾವು ಹೋಗಬೇಕು. ಇಲ್ಲಿ ಏನಿಲ್ಲ, ನಮ್ಮ ಮೂಗಿನ ಹತ್ತಿರವೇ ಗಾಳಿ ಕೊಟ್ಟು ಬಿಟ್ಟ, ಬಾಯಲ್ಲಿ ನೀರಿಟ್ಟು ಬಿಟ್ಟ, ಒಳ್ಳೆಯ ಜಠರದಲ್ಲಿ ಒಳ್ಳೆಯ ಅಗ್ನಿ ಒಲೆಯನ್ನು ಇಟ್ಟು ಬಿಟ್ಟ. ಎಂಥದ್ದು ಬೇಡದ್ದು ಕೆಟ್ಟದ್ದು ಏನು ಬೇಕಾದ್ರೆ ತಿಂದು ಬಿಡಿ, ಆ ತಿಂದದ್ದನ್ನೆಲ್ಲ ಪಚನ ಮಾಡಿಕೊಡುವ ಶಕ್ತಿ ಕೊಟ್ಟ. ಆ ಪಚನ ಮಾಡುವ ಕೂಡ ಹೇಗೆ ಬಹಳ ಅದ್ಭುತ ಇದೆ. ನೀವು ಉದಾಹರಣೆಗೆ ಒಂದೇ ಎರಡು ಇಡ್ಲಿ ತಿನ್ನಿ, ಆ ಇಡ್ಲಿಯಲ್ಲಿ ಏನೆಲ್ಲ ಅಂಶ ಉಂಟು, ನೆತ್ತರಿಗೆ, ಜ್ಞಾನಕ್ಕೆ, ಅದೇ ರೀತಿ ರೋಮಕ್ಕೆ, ಉಗುರಿಗೆ, ಕೂದಲಿಗೆ ಎಲ್ಲ ಸಪ್ಲೈ ಮಾಡಿ ವೇಸ್ಟನ್ನು ಹಿಂಬದಿಲಿ ಕೊಟ್ಟ, ನೀರನ್ನು ಎದುರಿಗೆ ಕೊಟ್ಟ, ಟ್ರಾನ್ಸ್ಪ್ರಿಂಟ್ ಮಾಡಿ. ಎಷ್ಟು ಅದ್ಭುತ ನೋಡಿ ಈ ಒಂದು ಶರೀರದ. ಎಷ್ಟೆಷ್ಟು ದೊಡ್ಡ ವಿಜ್ಞಾನಿಗಳು, ಎಷ್ಟೆಷ್ಟು ದೊಡ್ಡ ಶ್ರೀಮಂತರು, ಎಷ್ಟೆಷ್ಟು ಸಾಮ್ರಾಜ್ಯದ ಒಡೆಯರು, ರಾಜರು, ಋಷಿಮುನಿಗಳು, ಅದೇ ರೀತಿಯ ವಿಜ್ಞಾನಿಗಳು ಎಲ್ಲ ನೆಲೆ ನಿಂತ ಈ ಮಾನವನನ್ನು ಕಳಿಸಿದ್ದು ಯಾರು? ಇದಕ್ಕೊಬ್ಬ ಬೇಕಲ್ಲ. ಒಂದು ಮೊಬೈಲ, ಒಂದು ವಾಚ್ ಆದ್ರೆ ಇದು ಯಾವ ಕಂಪನಿ ಅಂತ ಕೇಳ್ತಾರೆ. ಇದು ಸುಮ್ಮನೆ ನ್ಯಾಚುರಲ್. ಎಲ್ಲ ನಮ್ಮ ಕರ್ಮದ ಫಲಕ್ಕೆ ತಕ್ಕ ತಕ್ಕದಾದ ಒಂದು ಪಾತ್ರವನ್ನು ಅವ ಕೊಟ್ಟು ಬಿಟ್ಟ. ಬಹಳ ಅದ್ಭುತ ಇದೆ. ಉದಾಹರಣೆಗೆ ಆ್ಯಪಲ್ ಮೊಬೈಲ್ನ ಸ್ಟೀವ್ ಜಾಬ್ ಅಂತೇಳಿ ಒಬ್ಬ ಇದ್ದಾನೆ. 33 ವರ್ಷ ತನಕ ಅವನಿಗೆ ಜಾಬೇ ಇಲ್ಲ, ಸ್ಟೀವ್ ಜಾಬ್. ಕಡೆಗೆ ಅವ ಇಂಜಿನಿಯರ್, ಮೊದಲ ಇಂಜಿನಿಯರ್. ಅವ ಇವತ್ತು ಮಿಲಿಯಾಧಿಪತಿಯಲ್ಲಿ ಲೋಕದಲ್ಲಿ ಒಂದನೇ ಸಾಲಿನಲ್ಲಿದ್ದಾನೆ ಅವ. ಯಾಕೆಂತ ಹೇಳಿದ್ರೆ ಅದ್ಭುತ ಅದು. ಇವತ್ತು ಅವನಲ್ಲಿ ಮೀಡಿಯಾದವರು ಕೇಳ್ತಾರೆ, ನಿನ್ನ ಈ ಇದು ಇಷ್ಟು ಉನ್ನತಿಗೆ ನೀನು ಬರಲಿಕ್ಕೆ ಈ 33 ವರ್ಷದ ನಂತರ ಹೇಗೆ ಅಂತ ಕೇಳಿದ್ರೆ ಅವ ಹೇಳ್ತಾನೆ, ರಾತ್ರಿ ಮಲಗುವಾಗ ನಾನು ದೇವರಿಗೆ ಇದು ಕೊನೆಯ ನಮಸ್ಕಾರ ಅಂತ ಹೇಳಿದೆ. ಬೆಳಿಗ್ಗೆ ಎದ್ದ ಕೂಡಲೇ ಅವ ಹೇಳುವುದು ಹೇಗೆ ಅಂತ ಹೇಳಿದ್ರೆ, ಓ ದೇವರು ನಮ್ಮನ್ನು ಎಬ್ಬಿಸಿದ್ರಲ್ಲ, ಇನ್ನು ನನಗೆ ಇವತ್ತಿನ ದಿನ ಒಳ್ಳೆಯ ಕರ್ಮ ಮಾಡಲಿಕ್ಕೆ ಭಾಗ್ಯ ಯೋಗ ಕೊಟ್ಟು ಬಿಡು.
ಇದು ನನ್ನ ಮಾತಲ್ಲ, ಇಡೀ ಪ್ರಪಂಚದ ವಿಶ್ವದ ಲೋಕದಲ್ಲಿ ಮಿಲಿಯಾಧಿಪತಿಯಲ್ಲಿರುವ ಆ್ಯಪಲ್, ನಮ್ಮ ಆ್ಯಪಲ್ ಮೊಬೈಲ್ನ ಸ್ಟೀವ್ ಜಾಬ್ ಅವನ ಮಾತು. ನಿಮ್ಮಂಥ ಮೀಡಿಯಾದವರು ಕ್ವಶನ್ ಕೇಳಿದ್ರು, ಆ ಕ್ವಶನ್ಗೆ ಅವರ ಆನ್ಸರ್ ಹೇಳೋದು ಬಹಳ ಅದ್ಭುತ. ಅಷ್ಟು ಶ್ರೀಮಂತರಾದರೂ ಕೂಡ ಅವರ ತಲೆಯಲ್ಲಿ ಎಷ್ಟರವರೆಗೆ ಆ ಧಾರ್ಮಿಕ ತತ್ವ ಇದೆ ಅಂತ ನೋಡಬೇಕಾದ್ರೆ ನಾವು ಕಲಿಬೇಕಾದ ಉಂಟು. ಅಂತ ಹೇಳಿದ್ರೆ ಶ್ರೀಮಂತಿಕೆ ಬರುವುದು ಧಾರ್ಮಿಕತೆಯಲ್ಲಿ ಮಾತ್ರ. ಹಣ ಇದ್ದ ಕೂಡಲೇ ನೀವು ಶ್ರೀಮಂತರಾಗಲಿಕ್ಕಿಲ್ಲ. ಧಾರ್ಮಿಕ ಅಂದರೆ ಈ ಧಾರಕ ಶಕ್ತಿಯನ್ನು ಯಾರು ನಂಬುತ್ತಾರೋ ಅವನ ಮಾತೆಂಥದ್ದು. ಇದು ರಾತ್ರಿ ಮಲಗುವಾಗ, ಹಾಸಿಗೆಯಲ್ಲಿ ಮಲಗುವಾಗ ಅವ ಹೇಳುವುದಂತೆ, ಇದು ನನ್ನ ಕೊನೆಯ ನಮಸ್ಕಾರ. ಬೆಳಿಗ್ಗೆ ಎದ್ದ ಕೂಡಲೇ, ಓಹ್, ನೀನು ನನ್ನನ್ನು ಎಬ್ಬಿಸಿ ಬಿಟ್ಟಿಯಲ್ಲ, ಇವತ್ತು ನನಗೆ ಒಳ್ಳೆ ಕರ್ಮವನ್ನು ಮಾಡಲಿಕ್ಕಿರುವುದು ಕೊಟ್ಟು ಬಿಡು, ಯೋಗ ಕೊಟ್ಟು ಬಿಡು. ಏನು ಅದ್ಭುತ ಸರ್. ಆದ ಕಾರಣ ನಾನು ಹೇಳುವುದು ಹೇಗೆ ಅಂತ ಹೇಳಿದರೆ, ದೇವರ ಕೆಲಸ ನಮ್ಮನ್ನು ಕಳಿಸಿಬಿಟ್ಟ, ನಾವೇನು ಕೇಳಿ ಬಂದವರಲ್ಲ, ಏನು ಅಪ್ಲಿಕೇಶನ್ ಇಲ್ಲ, ಆನ್ಲೈನ್ ಆಗಲಿ ಎಲ್ಲಿ ಗೊತ್ತಿಲ್ಲ. ಒಂದು ದಿನ ಒಂದು ತಂದೆ ತಾಯಿಗಳಿಗೆ ನಾವು ಬಂದೆವು. ಅದು ಕೂಡ ಹೇಳ್ತದೆ ಹುಟ್ಟಿನ ಒಂದು ರಹಸ್ಯ ಅಂತ ಹೇಳಿದರೆ, ಎಷ್ಟೋ ಕೋಟಿ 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 ಜೀವರಾಶಿ ಉಂಟು, ಒಂದು ಜೀವವನ್ನು ಹೆಕ್ಕಿಕೊಂಡು ಅವನ ಫಲ ಏನು ಹಿಂದೆ ಮಾಡಿದಾನೋ ಆ ಫಲಕ್ಕೆ ತಕ್ಕದಾಗಿ ಅವನು ತಂದೆ ತಾಯಿಗೆ ಹುಟ್ಟಿಕೊಂಡು ಅವನ ವಿದ್ಯಾ ಬುದ್ಧಿ ಸಿದ್ಧಿ ಪ್ರಸಿದ್ಧಿಯನ್ನು ಅವು ಪಡಿತಾನೆ. ಎಲ್ಲ ಹಿಂದಿನದು ವಿದ್ಯಾ ಬುದ್ಧಿ ಸಿದ್ಧಿ ಪ್ರಸಿದ್ಧಿ, ಈ ನಾಲ್ಕನ್ನು ಕೂಡ ಕೊಡುವನು ಅವನೇ ಅಂತ ಹೇಳಿದರೆ, ಮಾಡುವವನು ನಾವು, ಆ ಮಾಡಿದಕ್ಕೆ ತಕ್ಕ ಫಲವನ್ನು ಕೊಡುವುದು ಭಗವಂತನ ಕೆಲಸ. ಅಚ್ಯುತ, ಚ್ಯುತಿ ಇಲ್ಲದವ, ನಿಯಮ ಹಾಕಿದವ ಅವ. ಮತ್ತೆ ಯಾರೇ ಇಂಟರ್ಫೈರ್ ಆಗುವುದಿಲ್ಲ. ಅವ ಮೊದಲೇ ನಾಲ್ಕು ವೇದದಲ್ಲಿ ನಿಯಮವನ್ನು ಇಟ್ಟು ಬಿಟ್ಟ. ಅದು ನಾವು ಚೆನ್ನಾಗಿ ಪಾಲಿಸಿಕೊಂಡು ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನ, ನಾವು ಇದನ್ನು ಒಂದು ಮನಸ್ಸಿನಲ್ಲಿ ಇಟ್ಟುಕೊಂಡು ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿ ಯಾರಿಗೂ ಒಂದು ಕಣ್ಣೀರು ಬರಸದ ಹಾಗೆ ನಮ್ಮ ಜೀವನದಲ್ಲಿ ಮಾಡಿಬಿಟ್ರೆ ನಮಗೆ ಇದೇ ಸ್ವರ್ಗ. ಇನ್ನು ಬೇರೆ ಲೋಕದಲ್ಲಿ ಈಗ ಮೊನ್ನೆ ಚಂದ್ರಯಾನಕ್ಕೋ ಮಂಗಳಕ್ಕೆಲ್ಲ ಹೋದರು, ಅಲ್ಲಿ ಹೋಗಬೇಕಾದ್ರೆ ಅನ್ನ ಉಪಹಾರಗಳನ್ನು ತಗೊಂಡೋಗ್ಬೇಕು, ಗಾಳಿಯನ್ನು ತಗೊಂಡೋಗ್ಬೇಕು, ನೀರನ್ನು ತಗೊಂಡೋಗ್ಬೇಕು. ಇಲ್ಲಿ ನಮಗೆ ಈ ಭೂಲೋಕದಲ್ಲಿ ನಮಗೆ ಈ ಲೋಕದಲ್ಲಿ ನಮಗೆ ಏನಲ್ಲ, ಎಲ್ಲ ಉಚಿತ. ಭೂಮಿ ಉಚಿತ, ನೀರು ಉಚಿತ, ಗಾಳಿ ಉಚಿತ, ಬೆಳಕು ಉಚಿತ, ಎಲ್ಲ ಉಚಿತ, ಫ್ರೀ. ಈ ಶರೀರ ಕೂಡ ಉಚಿತ. ಇದೀಗ ಕೂಡ ಏನು 5 ಪೈಸೆ ಇಲ್ಲ, ಎಲ್ಲ ಫ್ರೀ ಉಡುಗೊರೆ. ಇದನ್ನೆಲ್ಲ ಮನದಟ್ಟು ಮಾಡಿ ನಾಳೆ ದಿನ ನಮ್ಮ ಮವ್ವಾರು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಬ್ರಹ್ಮಕಲಶವನ್ನು ಮಾದರಿಯಾಗಿ, ಬಹಳ ಚೆನ್ನಾಗಿ ಮಾದರಿಯಾಗಿ, ಅಂದರೆ ಆಡಂಬರದಲ್ಲಿ ಇಲ್ಲ, ಆಡಂಬರ ರಹಿತ ಭಜನೆ ಏನು ದೇವಸ್ಥಾನಕ್ಕುಂಟು ಆ ರೀತಿಯಲ್ಲಿ ನಾವು ಮಾಡಿಕೊಂಡು ಪುಣ್ಯವನ್ನು ನಾವು ಸಂಪಾದನೆ ಮಾಡಬೇಕು. ಇದರಿಂದ ಮಾತ್ರ ಅದು ಮಹಾಪುಣ್ಯ. ಪುಣ್ಯ ಒಬ್ಬರಿಗೆ, ಪಾಪದವರಿಗೆ, ಬಡವರಿಗೂ ಕೊಟ್ಟರು ಕೂಡ ಅದು ಪುಣ್ಯವೇ. ಆದರೆ ದೇವರ ಕೆಲಸ ಮಾಡುವುದು ಮಹಾಪುಣ್ಯ. ಇದಕ್ಕೆ ಕ್ಯೂ ಇಲ್ಲ.
ಅದು ಸಾಲಿನಲ್ಲಿ ಈಗಲೇ ಅದರ ಫಲ. ಆದ ಕಾರಣ ನಾವೆಲ್ಲರೂ ಇಡೀ ನಮ್ಮ ಯಾರಿಗೆಲ್ಲ ಇದು ಆ ಆ ಒಂದು ಕಾರ್ಯದಲ್ಲಿ ಭಾಗ್ಯ ಆಗಬೇಕೋ ಅದರಲ್ಲಿ ಕೂಡ ಸತ್ಕರ್ಮಿಗಳಿಗೆ ಮಾತ್ರ ಭಾಗ್ಯ ಆಗುವುದು ಅಂತ ಹೇಳ್ತದೆ. ದೇವರ ಕೆಲಸ ಮಾಡಬೇಕಾದ್ರೆ ಯಾರಿಗಾದರೂ ಆಗ್ಲಿಕ್ಕಿಲ್ಲ, ಸತ್ಕರ್ಮಿಗಳಿಗೆ ಮಾತ್ರ ಆಗುದು. ಹಾಗೆ ನಾವು ಸತ್ಕರ್ಮ ಆಗಬೇಕಾದ್ರೆ ನಾವು ಅದಕ್ಕೆ ಉಪಯೋಗ ಮಾಡಬೇಕು. ಆದ ಕಾರಣ ಎಲ್ಲರೂ ದಯವಿಟ್ಟು ಮವ್ವಾರು ಶ್ರೀ ಸುಬ್ರಹ್ಮಣ್ಯೇಶ್ವರ ಶಾಸ್ತಾರ ಜಲದುರ್ಗ ದೇವಸ್ಥಾನಕ್ಕೆ ಈ 6 ದಿನದ ಕಾರ್ಯಕ್ರಮಕ್ಕೆ ನೀವು ಎಲ್ಲರೂ ಕುಟುಂಬ ಸಮೇತವಾಗಿ ಬಂದು ಆ ದೇವರ ಅನುಗ್ರಹವನ್ನು ಪಡಿಬೇಕು. ನಮಗೆ ಆ ದೇವರು ಸತ್ಯದಲ್ಲಿಯೂ ಪ್ರಾಮಾಣಿಕದಲ್ಲಿಯೂ ಅದೇ ರೀತಿಯಲ್ಲಿ ಎಲ್ಲ ಯಾವುದೂ ಒಂದು ಕುಂದುಕೊರತೆ ಇಲ್ಲದೆ ನಮಗೆ ಆ ಜೀವನವನ್ನು ನಡೆಸುವಾಗೆ ನಮಗೆ ಆ ಭಗವಂತ ಸುಬ್ರಹ್ಮಣ್ಯೇಶ್ವರ ನಮಗೆಲ್ಲರನ್ನು ರಕ್ಷಣೆ ಮಾಡಲಿ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಕೂಡ ಈ ಒಂದು ಚುಟುಕು ಒಂದು ಏನೋ ನಾನು ತಿಳಿದದೊಂದು ಎರಡು ಹೇಳಿಬಿಟ್ಟೆ. ನಿಮಗೆಲ್ಲರಿಗೂ ಕೂಡ ವಂದನೆಗಳು, ಅಭಿನಂದನೆಗಳು, ಪ್ರಣಾಮಗಳು.